Last ಎಪಿಸೋಡ್ನಲ್ಲಿ ನೋಡಿರೋ ಹಾಗೆ ಪಲ್ಲವಿ, ಅಕ್ಷತಾ ಮತ್ತೆ ಅನಿತಾ ಇಬ್ಬರಿಗೂ ಬೇರೆ ಬೇರೆ ರೇಟು, ಬೇರೆ ಬೇರೆ ಕ್ವಾಲಿಟಿ ಸೀರೆ ತಂದಿರೋದ್ರಿಂದ ಮನೆಯಲ್ಲಿ ಗಲಾಟೆ ಆಗುತ್ತೆ. ಇದೆಲ್ಲದರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಪಲ್ಲವಿ ತಲೆ ತಿರುಗಿ ಕೆಳಗಡೆ ಬಿದ್ದು ಹೋಗ್ತಾಳೆ. ಮುಂದೇನಾಗುತ್ತೆ ನೋಡೋಣ ಬನ್ನಿ. ಅಯ್ಯೋ ದೇವ್ರೆ, ಅದಕ್ಕೆ ಏನಾಯ್ತು? ಪಲ್ಲವಿ ಹೇಳಮ್ಮ, ಏನಾಯ್ತು ನಿನಗೆ ಇದ್ದಕ್ಕಿದ್ದ ಹಾಗೆ?
ಪಲ್ಲವಿ, ಪಲ್ಲವಿ ಎದ್ದೇಳೆ. ನಾನು ಬೇಗ ಹೋಗಿ ಹತ್ರದಲ್ಲೇ ಯಾವ ಡಾಕ್ಟರ್ ಇದ್ದಾರೋ ನೋಡಿ ಕರ್ಕೊಂಡು ಬರ್ತೀನಿ. ಅಮ್ಮ, ಭಾವ ಡಾಕ್ಟರ್ ಕರ್ಕೊಂಡು ಬರೋಷ್ಟರಲ್ಲಿ ನಾನು ಇವಳನ್ನ ರೂಮ್ಗಾದ್ರೂ ಕರ್ಕೊಂಡು ಹೋಗಿ ಮಲಗಿಸ್ತೀನಿ.
ಸರಿನಪ್ಪ, ಕರ್ಕೊಂಡೋಗು. ಡಾಕ್ಟ್ರೆ, ಇದ್ದಕ್ಕಿದ್ದ ಹಾಗೆ ನನ್ನ ಸೊಸೆ ತಲೆ ಸುತ್ತ ಬಂದು ಬಿದ್ಬಿಟ್ಲು. ಅವಳಿಗೇನಾಗಿದೆ ಬೇಗ ನೋಡಿ ಹೇಳಿ.
ನಾನು ಚೆಕ್ ಮಾಡ್ತೀನಮ್ಮ, ನೀವು ಗಾಬರಿ ಆಗ್ಬಿಡಿ, ಏನೂ ಆಗಿರಲ್ಲ.
ಡಾಕ್ಟ್ರು ಸ್ವಲ್ಪ ಹೊತ್ತವರೆಗೂ ಪಲ್ಲವಿಗೆ ಏನಾಗಿದೆ ಅಂತ ಚೆಕ್ ಮಾಡ್ತಾರೆ.
ನೀವೆಲ್ಲರೂ ಗಾಬರಿ ಆಗೋ ಅವಶ್ಯಕತೆನೇ ಇಲ್ಲ, ಎಲ್ಲ ಖುಷಿ ಪಡೋ ವಿಷಯನೇ ಇದೆ. ಹೌದಾ? ಏನ್ ಡಾಕ್ಟರ್ ಅದು? ಇವರು ತಾಯಿ ಆಗ್ತಾ ಇದ್ದಾರೆ, ನಿಮ್ಮ ಮನೆಗೆ ಪುಟ್ಟ ಪಾಪು ಬರ್ತಾ ಇದೆ.
ಹೌದಾ ಡಾಕ್ಟ್ರೆ, ಎಂಥ ಸಿಹಿ ಸುದ್ದಿ ಹೇಳಿದ್ರಿ.
ನೋಡಿ, ಇವ್ರಿಗೆ ಸ್ವಲ್ಪ ವೀಕ್ನೆಸ್ ಇದೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಸರಿನಾ?
ಆಯ್ತು ಡಾಕ್ಟ್ರೆ, ನಾವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀವಿ.
ಸರಿ, ನಾನಿನ್ ಬರ್ತೀನಿ.
ಅಯ್ಯೋ ದೇವ್ರೆ, ನಾನು ಅಜ್ಜಿ ಆಗ್ತಾ ಇದ್ದೀನಿ. ನನ್ಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ. ಪಲ್ಲವಿ, ಒಳ್ಳೆ ಸಿಹಿ ಸುದ್ದಿ ಕೊಟ್ಟೆ, ನನ್ಗಂತೂ ತುಂಬಾ ಸಂತೋಷ ಆಯ್ತು. ಅಮ್ಮ, ನೀನ್ ಅಜ್ಜಿ ಆದ್ರೆ ನಾನು ಅತ್ತೆ ಆಗ್ತಾ ಇದ್ದೀನಿ. ನನ್ಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಕಂಗ್ರಾಟ್ಸ್ ಅದ್ಗೆ. Thank you Anita ಅಕ್ಕ.
ಹೌದು ಪಲ್ಲವಿ, ನನಗಂತೂ ತುಂಬ ಖುಷಿ ಆಯಿತು, ಅದನ್ನು ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಿಲ್ಲ. ನೋಡ್ ಪಲ್ಲವಿ, ನೀನು ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು ಇದೆಲ್ಲ ಮಾಡೋ ಹಾಗಿಲ್ಲ, ಯಾವಾಗಲೂ ಖುಷಿಯಾಗಿರ್ಬೇಕು.
ಹೌದದ್ಕೆ, ಮನೇಲಿ ಇಲ್ಲಿವರೆಗೂ ಏನೇನಾಯ್ತೋ ಅದನ್ನೆಲ್ಲ ಇಲ್ಲೇ ಬಿಟ್ಬಿಡಿ, ಮನ್ಸಿನಲ್ಲಿ ಇಟ್ಕೊಳ್ಳೇಬೇಡಿ. ಅದನ್ನೆಲ್ಲ ಮನ್ಸಿಂದ ತೆಗೆದು ನೀವು ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು. ಹೌದಮ್ಮ, ಇನ್ಮೇಲೆ ಈ ಮನೇಲಿ ಜಗಳ ಮನಸ್ತಾಪ ಆಗುವಂತ ಯಾವ ವಿಷಯಗಳು ನಡೆಯಲ್ಲ. ನೀನ್ ಯಾವಾಗ್ಲೂ ಖುಷಿಯಾಗಿರ್ಬೇಕು ಅಷ್ಟೇ. ಹೌದದ್ಕೆ, ಇವತ್ತು ಏನೆಲ್ಲ ಆಯ್ತೋ ಅದೆಲ್ಲದಕ್ಕೂ ನಾನು ನಿಮ್ಮ ಹತ್ರ ಸಾರಿ ಕೇಳ್ತೀನಿ, ನನ್ನನ್ನು ಕ್ಷಮಿಸ್ಬಿಡಿ. ನನ್ನಿಂದ ನಿಮಗೆ ಏನೇ ಬೇಜಾರಾಗಿದ್ರು ಅದನ್ನೆಲ್ಲ ಮರ್ತು ಖುಷಿಯಾಗಿರಿ ಅತ್ಗೆ. ಪರವಾಗಿಲ್ಲ ಅನಿತಾ ಅಕ್ಕ, ನಾನು ಅಕ್ಷತಾಗೂ ಫೋನ್ ಮಾಡಿ ಈ ವಿಷಯ ಹೇಳ್ತೀನಿ. ಅವಳಂತೂ ಖುಷಿಯಿಂದ ಕುಣಿದಾಡ್ಬಿಡ್ತಾಳೆ. ಹೌದಮ್ಮ, ಅಕ್ಷತಾ ತುಂಬಾ ಖುಷಿ ಪಡ್ತಾಳೆ. ಮೊದಲು ಅವಳಿಗೆ ವಿಷಯ ಹೇಳು. ಸರಿನಮ್ಮ, ಹಾಗಾದ್ರೆ ನೀನು ಅದಕ್ಕೇನು ಸ್ವಲ್ಪ ಹುಷಾರಾಗಿ ನೋಡ್ಕೊ, ಲೇಟ್ ಆಗ್ತಾ ಇದೆ, ನಾವೇನು ಹೊರಡ್ತೀವಿ. ಅಯ್ಯೋ, ಹಾಗಾದ್ರೆ ಹೇಗಮ್ಮ ಅನಿತಾ, ಇರಿ ಸ್ವಲ್ಪ ಹೊತ್ತು ಊಟನಾದ್ರೂ ಮಾಡ್ಕೊಂಡು ಹೋಗಂತ್ರಿ. ಹೌದು ಅನಿತಾಕ್ಕ, ಊಟ ಮಾಡ್ಕೊಂಡು ಹೋಗಿ, ನಾನು ಈಗಲೇ ಹೋಗಿ ಅಡುಗೆ ರೆಡಿ ಮಾಡ್ತೀನಿ. ಅಯ್ಯೋ ಬೇಡಮ್ಮ ಪಲ್ಲವಿ ಬೇಡ, ನೀನು ಮಲ್ಕೊಂಡು ರೆಸ್ಟ್ ಮಾಡು, ನಾನು ಅನಿತಾ ಅಡುಗೆ ಎಲ್ಲ ಮಾಡ್ತೀವಿ.
ಅಯ್ಯೋ ಅತ್ತೆ ಬೇಡ, ನೀವು ಗಡಿಬಿಡಿ ಮಾಡಿಕೊಂಡು ಅಡುಗೆ ಮಾಡೋದು ಏನು ಬೇಡ, ನಮಗಾಗಲೇ ಲೇಟ್ ಆಗ್ತಾ ಇದ್ದತ್ತೆ, ನಾವಿನ್ನು ಹೊರಡ್ತೀವಿ. ನಮಗೇನು ಅವಾಗವಾಗ ಬರ್ತಾನೆ ಇರ್ತೀವಿ, ಬಂದಾಗೆಲ್ಲ ಊಟ ಮಾಡ್ತಾನೆ ಇರ್ತೀವಲ್ವಾ? ಅಯ್ಯೋ ಭಾವ, ಊಟ ಮಾಡದೆ ಹೋಗ್ತೀವಿ ಅಂದರೆ ಹೇಗೆ ಹೇಳಿ? ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಅಡುಗೆ ಎಲ್ಲ ಆಗ್ಬಿಡುತ್ತೆ, ಊಟ ಮಾಡ್ಕೊಂಡು ಹೋದ್ರಾಯ್ತು.
ಬೇಡ ರವಿ, ಲೇಟ್ ಆಗುತ್ತೆ, ನನ್ಗೆ ಅರ್ಜೆಂಟ್ ಕೆಲಸ ಇದೆ, ಹಾಗಾಗಷ್ಟೇ. ಇಲ್ಲ ಅಂದರೆ ಇಲ್ಲಿ ನನಗೇನು ಮುಜುಗರ, ನಾನೇ ಕೇಳಿ ಊಟ ಬಡಿಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಿದ್ದೆ ಇಲ್ಲ ಅಂದರೆ. ಸರಿ ಭಾವ, ಹಾಗಾದರೆ ನಿಮಗೇನೋ ಇಂಪಾರ್ಟೆಂಟೇ ಕೆಲಸ ಇದೆ ಅನಿಸುತ್ತೆ, ಸರಿ ಹೋಗಿ ಬನ್ನಿ.
ಅಮ್ಮ, ನಾವೇನ್ ಬರ್ತೀವಿ? ಆಯ್ತಮ್ಮ, ಹೋಗ್ ಬನ್ನಿ. ಅನಿತಾ ಮತ್ತೆ ಅವಳ ಗಂಡ ಇಬ್ರು ಯಾವುದೇ ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಕೊಳ್ದೆ, ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದೆ ಖುಷಿ ಖುಷಿಯಿಂದ ಅಲ್ಲಿಂದ ಹೋಗ್ತಾರೆ. ಪಲ್ಲವಿ, ನಮ್ಮೆಲ್ಲರಿಗೂ ತುಂಬಾ ಸಂತೋಷದ ಸುದ್ದಿ ಕೊಟ್ಟಿದ್ಯಾ. ನಾನು ಈಗಲೇ ಹೋಗಿ ಈ ವಿಷಯನ ಅಕ್ಷತಾಗ್ ಹೇಳ್ತೀನಿ. ಹಾ ಹೇಳಿ ಅತ್ತೆ, ಈ ವಿಷಯ ಕೇಳಿ ಅಕ್ಷತಾ ಅಕ್ಕ ತುಂಬಾ ಖುಷಿ ಪಡ್ತಾರೆ. ನೋಡ್ತಾ ಇರಿ, ಈ ವಿಷಯ ಅವ್ರಿಗೆ ಗೊತ್ತಾಗ್ತಿದ್ದ ಹಾಗೆ ನನ್ನನ್ನು ವಿಚಾರಿಸ್ಕೊಳ್ಳೋಕ್ಕೋಸ್ಕರ ಇಮಿಡಿಯೇಟ್ ನನಗೆ ಫೋನ್ ಮಾಡ್ತಾರೆ. ಹೌದಮ್ಮ, ಸರಿ, ನಾನು ಈಗಲೇ ಹೋಗಿ ಅವಳಿಗೆ ಫೋನ್ ಮಾಡ್ತೀನಿ. ಹಲೋ ಅಕ್ಷತಾ, ನಿನ್ಗೊಂದು ಸಿಹಿ ಸುದ್ದಿ ಹೇಳೋಣ ಅಂತ ಫೋನ್ ಮಾಡಿದೆ. ಹೌದಾ, ಸಿಹಿ ಸುದ್ದಿನ? ಅದೇನು ಸ್ವಲ್ಪ ಬೇಗ ಹೇಳಮ್ಮ. ನೀನು ಅತ್ತೆ ಆಗ್ತಿದ್ಯಾ ಕಣೇ, ಅಂದ್ರೆ ನಿಮ್ಮ ಅತ್ತಿಗೆ ಪಲ್ಲವಿ ಪ್ರೆಗ್ನೆಂಟು, ತಾಯಿ ಆಗ್ತಾ ಇದ್ದಾಳೆ. ಹೌದಾ, ಸರಿ ಸರಿ, ಮತ್ತಿನ್ನೇನಾದ್ರೂ ಹೇಳೋದಿತ್ತಾ? ಅರೆ ಏನೇ ಅಕ್ಷತಾ, ಈ ತರ ಮಾತಾಡ್ತಾ ಇದೀಯಾ? ನಿನಗೆ ಖುಷಿ ಆಗ್ತಿಲ್ವಾ ಈ ವಿಷಯ ಕೇಳಿ? ಅಮ್ಮ, ಇದ್ರಲ್ಲಿ ಅಷ್ಟೊಂದು ಖುಷಿ ಪಡೋಂಥ ವಿಷಯ ಏನಿದೆ? ಜಗತ್ತಲ್ಲಿ ದಿನ ಅದೆಷ್ಟು ಜನ ಪ್ರೆಗ್ನೆಂಟ್ ಆಗ್ತಾರೋ, ಅದೆಷ್ಟು ಮಕ್ಕಳು ಹುಡ್ತಾವೋ ಗೊತ್ತಿಲ್ಲ. ನೀನ್ ನೋಡಿದ್ರೆ ಜಗತ್ತಲ್ಲಿ ನಿನ್ ಸೊಸೆ ಒಬ್ಬಳೇ ಪ್ರೆಗ್ನೆಂಟ್ ಆಗ್ತಿದ್ದಾಳೇನೋ ಅನ್ನೋ ತರ ಆಡ್ತಿದ್ಯಾ. ಅಕ್ಷತಾ, ಜಗತ್ತಲ್ಲಿ ಎಷ್ಟೋ ಜನ ಪ್ರೆಗ್ನೆಂಟ್ ಆಗಿರ್ಬೋದು, ಮಕ್ಕಳು ಹುಟ್ಟಬಹುದು, ಆದ್ರೆ ಅವರೆಲ್ಲರೂ ನಿನ್ನ ಅತ್ತಿಗೆ ಆಗಿರಲ್ಲ, ಹುಟ್ಟೋ ಮಕ್ಕಳಿಗೆಲ್ಲ ನೀನ್ ಅತ್ತೆ ಆಗಿರಲ್ಲ. ಸ್ವಲ್ಪ ಅರ್ಥ ಮಾಡ್ಕೊ. ಅದೇನಂತ ಮಾತಾಡ್ತೀಯೋ ಯೋಚನೆ ಮಾಡ್ತೀಯೋ ದೇವ್ರಿಗೆ ಗೊತ್ತು. ಅಮ್ಮ, ನೀನ್ ಮತ್ತೆ ಲೆಕ್ಚರ್ ಕೊಡಕ್ ಶುರು ಮಾಡ್ಬೇಡ, ಸಾಕ್ ನಿಲ್ಸು. ಅತ್ತಿಗೆ ಪ್ರೆಗ್ನೆಂಟ್ ಆಗಿರೋದು ಒಳ್ಳೆ ವಿಷಯ, ನನಗೆ ತುಂಬಾ ಖುಷಿಯಾಗಿದೆ. ಸರಿನಾ, ಸಮಾಧಾನನಾ? ಈಗ ನಾನು ಫೋನ್ ಇಡ್ತೀನಿ, ನನಗೆ ಬೇರೆ ಕೆಲಸ ಇದೆ. ಏ ಅಕ್ಷತಾ, ಇರೇ, ಕೇಳಿಸ್ಕೊಳ್ಳೆ ಇಲ್ಲಿ. ಅಕ್ಷತಾ ಹಾಗೆ ಫೋನ್ ಕಟ್ ಮಾಡ್ಬಿಡ್ತಾಳೆ. ಈ ಕಡೆ ಪಲ್ಲವಿ ಅಕ್ಷತಾ ಖುಷಿಯಿಂದ ತನಗೆ ಫೋನ್ ಮಾಡ್ತಾಳೆ ಅಂತ ಕಾಯ್ತಾ ಕೂತಿರ್ತಾಳೆ. ಅತ್ತೆ ಇಷ್ಟೊತ್ತಿಗೆ ಅಕ್ಷತಾ ಅಕ್ಕಂಗೆ ವಿಷಯ ತಿಳಿಸಿರ್ತಾರೆ. ಆದ್ರೂ ಅಕ್ಷತಾ ಅಕ್ಕ ಇಷ್ಟೊತ್ತಾದ್ರೂ ಯಾಕೆ ನನಗೆ ಫೋನ್ ಮಾಡಿಲ್ಲ? ಈಗಲೇ ಹೋಗಿ ಅತ್ತೆ ಹತ್ರ ಕೇಳ್ತೀನಿ. ಅತ್ತೆ, ಅಕ್ಷತಾ ಅಕ್ಕನ ಹತ್ರ ಮಾತಾಡಿದ್ರ? ಅವ್ರಿಗೆ ವಿಷಯ ಹೇಳಿದ್ರಾ? ಹೂನಮ್ಮ, ಹೇಳಿದ್ದೀನಿ. ಮತ್ತೆ ಇಷ್ಟೊತ್ತಾದ್ರೂ ಅವ್ರು ನನಗೆ ಫೋನೇ ಮಾಡಿಲ್ವಲ್ಲ? ಅದು ಪಲ್ಲವಿ, ಅವಳು ಯಾವ್ದೋ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ಲಮ್ಮ, ಅದಕ್ಕೆ ಮಾಡಿಲ್ಲ ಅನ್ಸುತ್ತೆ. ಅವಳು ನಿನ್ ವಿಷಯ ಕೇಳಿ ಎಷ್ಟು ಖುಷಿ ಪಟ್ಲು ಗೊತ್ತಾ, ತುಂಬಾ ಖುಷಿ ಪಟ್ಲು. ಅವಳು ಫ್ರೀ ಆದಾಗ ತಾನಾಗೆ ನಿನಗೆ ಫೋನ್ ಮಾಡ್ತಾಳೆ ಬಿಡು, ನೀನ್ ಅದ್ರ ಬಗ್ಗೆ ಅತಿ ಯೋಚನೆ ಮಾಡ್ಬೇಡಮ್ಮ. ಹೌದಾ, ಸರಿ ಆಯ್ತತ್ತೆ. ಅವ್ರು ನನಗೆ ಫೋನ್ ಮಾಡಿಲ್ಲ ಅಂದ್ರೇನು, ನಾನೇ ಅವ್ರಿಗೆ ಮಾಡ್ತೀನಿ ಬಿಡಿ. ಸರಿನಮ್ಮ, ಮಾಡು. ರೀ, ಹೊರಗಡೆ ಹೋದವರು ಈಗ ಬಂದ್ರ? ನಾನು ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ, ನಿಮ್ಗೊಂದು ಖುಷಿ ವಿಷಯ ಹೇಳ್ಬೇಕಿತ್ತು.
ಖುಷಿ ವಿಷಯನಾ? ಏನೇ ಅದು?
ರೀ, ನಮ್ ಪಲ್ಲವಿ ತಾಯಿ ಆಗ್ತಾ ಇದ್ದಾಳೆ, ಮನೆಗೆ ನಮ್ಮ ಮೊಮ್ಮಗು ಬರ್ತಾ ಇದೆ.
ಹೌದೇನೆ? ನಿಜವಾಗ್ಲೂ ತುಂಬ ಖುಷಿ ವಿಷಯ. ನಮಗೆ ಜೀವನದಲ್ಲಿ ಎಲ್ಲ ಸಂತೋಷ ಸಿಕ್ಬಿಟ್ಟಿದ್ಯೇನೋ ಅನ್ನೋಷ್ಟು ಖುಷಿ ಆಗ್ತಾ ಇದೆ. ಮೊಮ್ಮಗ ಹುಟ್ಟಿದ್ರು ಪರವಾಗಿಲ್ಲ, ಮೊಮ್ಮಗಳು ಹುಟ್ಟಿದ್ರು ಪರವಾಗಿಲ್ಲ, ಒಟ್ನಲ್ಲಿ ನನ್ನ ಮೊಮ್ಮಗು ಮುಖ ನೋಡಕ್ಕೆ ನಾನು ಕಾಯ್ತಾ ಇದ್ದೀನಿ. ಸೊಸೆನ ಭಾಳ ಹುಷಾರಾಗಿ ನೋಡ್ಕೋ ರಾಧಾ.
ಪಲ್ಲವಿ ಅಕ್ಷತಾನೇ ಕಾಲ್ ಮಾಡ್ತಾಳೆ ಅಂತ ತುಂಬಾ ಹೊತ್ತು ವೆಯ್ಟ್ ಮಾಡ್ತಾಳೆ. ಇಷ್ಟೊತ್ತಾದ್ರೂ ಅಕ್ಷತಾ ಅಕ್ಕ ಫೋನೇ ಮಾಡ್ಲಿಲ್ವಲ್ಲ. ಸರಿ, ನಾನೇ ಅವ್ರಿಗೆ ಮಾಡ್ತೀನಿ. ಪಲ್ಲವಿ ತಾನೇ ಅಕ್ಷತಾಗೆ ಫೋನ್ ಮಾಡ್ತಾಳೆ. ಆದ್ರೆ ಅಕ್ಷತಾ ಇವಳು ಕಾಲ್ ರಿಸೀವ್ ಮಾಡಲ್ಲ. ಎಷ್ಟು ಹೊತ್ತಾದ್ರೂ ತಾನೂ ವಾಪಸ್ ಕಾಲ್ ಮಾಡಲ್ಲ. ಅತ್ತೆ, ಮೂರ್ನಾಲ್ಕು ದಿನ ಆಯ್ತು ನಾನು ಅಕ್ಷತಾ ಅಕ್ಕಗೆ ಫೋನ್ ಮಾಡ್ತಾನೆ ಇದ್ದೀನಿ, ಆದ್ರೆ ಅವರು ನನ್ನ ಕಾಲ್ ರಿಸೀವ್ ಮಾಡ್ತಾನೆ ಇಲ್ಲ. ಯಾಕತ್ತೆ, ಅವರು ಏನಕ್ಕಾದ್ರೂ ನನ್ನ ಮೇಲೆ ಬೇಜಾರಾಗಿರ್ಬೋದಾ? ಆ ಥರ ಎಲ್ಲ ಏನಿಲ್ಲಮ್ಮ, ಅವಳಿಗೇನೋ ಸ್ವಲ್ಪ ಹುಷಾರಿಲ್ಲ ಅಂತ ಅಂತಿದ್ಲು, ಅದಕ್ಕೆ ಏನಾದ್ರೂ ಫೋನ್ ರಿಸೀವ್ ಮಾಡಿಲ್ವೋ ಏನೋ. ಆದಾಗ ಅವಳೇ ಮಾಡ್ತಾಳ್ ಬಿಡು, ನೀನೇನು ಅತಿ ತಲೆ ಕೆಡಿಸ್ಕೋಬೇಡ. ನೋಡ್ ಪಲ್ಲವಿ, ನೀನು ನಿನ್ ಬಗ್ಗೆ ಜಾಸ್ತಿ ಗಮನ ಕೊಡು. ಈ ಸಮಯದಲ್ಲಿ ನೀನು ಬೇಡದ ವಿಷಯಗಳಿಗೆ ಅತಿ ತಲೆ ಕೆಡಿಸ್ಕೊಳ್ಳೋದು, ಚಿಂತೆ ಮಾಡೋದು, ಯೋಚನೆ ಮಾಡೋದು, ಭಾರ ವಸ್ತುಗಳನ್ನ ಎತ್ತೋದು, ಅತಿ ಕೆಲಸ ಮಾಡೋದು ಇದೆಲ್ಲ ಮಾಡಬೇಡಮ್ಮ. ನಾನೆಲ್ಲ ಕೆಲಸ ಮಾಡ್ಕೋತೀನಿ, ನೀನಾದಷ್ಟು ಹುಷಾರಾಗಿರು, ರೆಸ್ಟ್ ಮಾಡು. ಹ್ಞೂ ಆಯ್ತತ್ತೆ. ಹಾ ಪಲ್ಲವಿ, ನಾನು ಅನಿತಾಗೂ ಫೋನ್ ಮಾಡಿದ್ದೆ. ಅವಳಂತ ಇದ್ಲು, ಇಲ್ಲಿ ನಮಗೇನಾದ್ರೂ ಸಹಾಯ ಬೇಕಿದ್ರೆ ಹೇಳಿ ನಾನು ಬರ್ತೀನಿ ಅಂತ ಹೇಳ್ತಿದ್ಲು. ಅತ್ತೆ, ಅನಿತಾ ಅಕ್ಕಂಗಂತೂ ಒಳ್ಳೆ ಮನೆ ಕೆಲ್ಸದವ್ರ ಥರ ಕೆಲಸ ಮಾಡಿ ಅಭ್ಯಾಸ ಆಗಿ ಹೋಗಿದೆ. ಯಾಕಂದ್ರೆ ಅವ್ರ ಮನೇಲಿ ಮನೆ ಕೆಲ್ಸದವರೆಲ್ಲ ಇಲ್ಲ ನೋಡಿ, ಇವರೇ ಅವ್ರ ಮನೇಲಿ ಮನೆ ಕೆಲ್ಸದವ್ರು ಆಗೋಗ್ಬಿಟ್ಟಿದ್ದಾರೆ. ನೋಡ್ ಪಲ್ಲವಿ, ಈಗ ನೀನು ಪ್ರೆಗ್ನೆಂಟ್ ಇದೆಯಾ, ಒಳ್ಳೆ ರೀತಿಲಿ ಯೋಚನೆ ಮಾಡೋದನ್ನ ಕಲ್ತ್ಕೊ. ಎಲ್ಲರ ಬಗ್ಗೆನೂ ಒಳ್ಳೆ ಭಾವನೆ ಇಟ್ಕೊ. ಯಾಕಂದ್ರೆ ನೀನ್ ಯೋಚನೆ ಮಾಡೋ ರೀತಿ ನಿನ್ ಹೊಟ್ಟೆಲಿರೋ ಮಗು ಮೇಲೂ ಪ್ರಭಾವ ಬೀರುತ್ತೆ. ಈಗ ನಾನು ಕೆಟ್ಟದ್ ಏನ್ ಯೋಚನೆ ಮಾಡಿದೀನಿ ಅಂತದ್ ಏನ್ ಹೇಳ್ದೆ ಅತ್ತೆ? ಇರೋದನ್ನೇ ಹೇಳ್ದೆ ತಾನೆ? ಹ್ಮ್ ಇವಳದ್ ಯಾವಾಗ ಅರ್ಥ ಮಾಡ್ಕೋತಾಳೋ ಏನೋ. ಇನ್ನೊಂದೆರಡು ದಿನಗಳು ಕಳೆದ್ಮೇಲೆ ಪಲ್ಲವಿ ಮತ್ತೆ ಅಕ್ಷತಾಗೆ ಫೋನ್ ಮಾಡ್ತಾಳೆ. ಈ ಸಲ ಅಕ್ಷತಾ ಕಾಲ್ ರಿಸೀವ್ ಮಾಡ್ತಾಳೆ. ಹಲೋ ಅಕ್ಷತಾ ಅಕ್ಕ, ನಾನು ಎಷ್ಟು ದಿನದಿಂದ ನಿಮಗೆ ಫೋನ್ ಮಾಡ್ತಾನೆ ಇದ್ದೀನಿ, ನೀವು ಕಾಲೇ ರಿಸೀವ್ ಮಾಡ್ತಿರ್ಲಿಲ್ಲ. ಅದು ಅತ್ತಿಗೆ, ನಾನು ತುಂಬಾ ಬ್ಯುಸಿ ಇದ್ದೆ, ಅದಕ್ಕೆ ಕಾಲ್ ರಿಸೀವ್ ಮಾಡೋಕ್ಕಾಗ್ಲಿಲ್ಲ. ಅತ್ತೆ ಹೇಳ್ತಿದ್ರು ನಿಮ್ಗೇನೋ ಹುಷಾರಿರ್ಲಿಲ್ವಂತೆ, ಹೇಗಿದ್ದೀರಾ ಅಕ್ಷತಾ ಅಕ್ಕ? ಹುಷಾರಾಗಿದ್ದೀರಾ ತಾನೇ ಇವಾಗ? ಹಾ, ಸ್ವಲ್ಪ ಹುಷಾರಿರ್ಲಿಲ್ಲ, ಅದ್ರ ಜೊತೆಗೆ ತುಂಬಾ ಕೆಲಸ ಬೇರೆ ಇತ್ತು, ಅದಕ್ಕೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದೆ. ಅಕ್ಷತಾ ಅಕ್ಕ, ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ನಿಮಗೆ ಗೊತ್ತಾಗಿರ್ಬೇಕು. ಹಾ ಗೊತ್ತಾಯ್ತು, ನಾನು ಅತ್ತೆ ಆಗ್ತಾ ಇದ್ದೀನಿ ಅನ್ನೋ ವಿಷಯ ಕೇಳಿ ನನಗೆ ತುಂಬಾ ಖುಷಿ ಆಯ್ತು. ಇನ್ಮೇಲೆ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿಗೆ ಗಮನ ಕೊಡಿ ಅತ್ಗೆ. ಸರಿ ಅಕ್ಷತಾ ಅಕ್ಕ. ಸರಿ ಅದಕ್ಕೆ, ಹಾಗಾದ್ರೆ ಮನೆಗೆ ಯಾರೋ ಗೆಸ್ಟ್ ಬಂದಿದ್ದಾರೆ, ನಾನು ನಿಮಗೆ ಮತ್ತೆ ಫೋನ್ ಮಾಡ್ತೀನಿ. ಸರಿ ಅಕ್ಷತಾ ಅಕ್ಕ, ಬಾಯ್. ಒಂದಷ್ಟು ದಿನಗಳು ಕಳೆದ ನಂತರ ಅತ್ತಿಗೆನ ನೋಡ್ಕೊಳ್ಳೋದ್ರಲ್ಲಿ ತಾಯಿಗೆ ಸಹಾಯ ಮಾಡೋಕ್ಕೋಸ್ಕರ ಅನಿತಾ ಇಲ್ಲಿಗೆ ಬರ್ತಾಳೆ. ಅದ್ಕೆ ನೀವು ಏನು ಕೆಲಸ ಮಾಡಕ್ ಹೋಗ್ಬೇಡಿ, ಆರಾಮಾಗಿರಿ, ಅದೇನೇ ಇದ್ರೂ ನಾನು ನೋಡ್ಕೋತೀನಿ. ಹಾಗೂ ನಮ್ಮಮ್ಮ ಏನಾದರೂ ನಿಮಗೆ ಕಾಟ ಕೊಟ್ರೆ ನನಗೆ ಹೇಳಿ, ನಾನು ಅವರನ್ನ ವಿಚಾರಿಸ್ಕೊಳ್ತೀನಿ. ಅಂದ್ರೆ ಏನೇ, ನಾನು ನನ್ನ ಸೊಸೆಗೆ ಕಾಟ ಕೊಡ್ತೀನಿ ಅಂತನಾ? ಯಾರಿಗ್ ಗೊತ್ತಮ್ಮ, ಈ ಅತ್ತೆ ಆದವ್ರನ್ನೆಲ್ಲ ಎಲ್ಲಿ ನಂಬಕ್ಕಾಗತ್ತೆ ಹೇಳು. <laughs> ಹೌದಾ ಇಲ್ಲ ಅದಕ್ಕೆ ನೀವೇನಂತೀರಾ? <laughs> ಅನಿತಾ ಅಕ್ಕ, ಅಕ್ಷತಾ ಅಕ್ಕ ಯಾಕೋ ಏನೋ ಸುಮಾರು ಸಮಯದಿಂದ ಬಂದೇ ಇಲ್ಲ. ನಾನು ಇಲ್ಲಿಗೆ ಬರ್ಬೇಕಿದ್ರೆ ಅವಳಿಗೆ ಫೋನ್ ಮಾಡಿದ್ದೆ, ನಾನು ಇಲ್ಲಿ ಇರೋದಕ್ಕೆ ಹೋಗ್ತಾ ಇದ್ದೀನಿ, ನೀನು ಬಾ ಅಂತ ಹೇಳ್ದೆ. ಅವಳು ಇಲ್ಲ, ಈಗಂತೂ ಸದ್ಯ ನನಗೆ ಬರಕ್ಕಾಗಲ್ಲ ಅಂತ ಹೇಳಿದ್ಲು. ನನಗಂತೂ ಮನಸ್ಸು ತಡಿಲೇ ಇಲ್ಲ ಅದ್ಗೆ. ನಾನು ಇಲ್ಲಿಗೆ ಬಂದ್ರೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೋದು, ಅಮ್ಮನಿಗೂ ಸ್ವಲ್ಪ ಸಹಾಯ ಆಗುತ್ತೆ ಅಂತ ಓಡ್ ಬಂದ್ಬಿಟ್ಟೆ. ಒಳ್ಳೆ ಕೆಲಸ ಮಾಡಿದೆಮ್ಮ ಅನಿತಾ. ನಾನು ಪಲ್ಲವಿಗಂತೂ ಯಾವ ಕೆಲಸನೂ ಹೇಳಲ್ಲ, ಅವಳ ಹತ್ರ ಏನೂ ಕೆಲಸ ಮಾಡಕ್ ಬಿಡಲ್ಲ. ಹಾಗಂತ ನನ್ಗೊಬ್ಳಿಗೆ ಮನೆ ಎಲ್ಲ ಕೆಲಸ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ನೀನು ಬಂದು ಒಳ್ಳೆ ಕೆಲಸ ಮಾಡಿದೆಮ್ಮ ಅನಿತಾ. ಅಮ್ಮ, ನೀನೇನು ಯೋಚನೆ ಮಾಡಬೇಡ, ಅತ್ತಿಗೆ ಡೆಲಿವರಿ ಆಗೋವರೆಗೂ ನಾನು ಅವಾಗವಾಗ ಈ ಥರ ಬಂದು ನಿನಗೆ ಸಹಾಯ ಮಾಡ್ತೀನಿ. ಅಕ್ಷತಾಗೂ ಫೋನ್ ಮಾಡ್ತೀನಿ, ಅವಾಗವಾಗ ಅವಳಿಗೂ ಬರಕ್ಕೆ ಹೇಳ್ತೀನಿ. ನೀನೊಂದು ಸ್ವಲ್ಪ ದಿನ ಅವಳೊಂದು ಸ್ವಲ್ಪ ದಿನ ಬಂದರೆ ನನಗೆ ತುಂಬ ಸಹಾಯ ಆಗುತ್ತೆ. ಅಕ್ಷತಾಗೆ ತಾನೇನಾದರೂ ಈ ಸಮಯದಲ್ಲಿ ತವರು ಮನೆಗೆ ಹೋದರೆ ಅಲ್ಲಿ ಮನೆ ಕೆಲಸ ಎಲ್ಲ ಮಾಡಬೇಕಾಗಿರುತ್ತೆ ಅಂತ ಗೊತ್ತಿರುತ್ತೆ. ಅದಕ್ಕೆ ಅವಳು ಆ ಕಡೆ ತಲೆನೇ ಹಾಕ್ತಾ ಇರಲ್ಲ. ಪಲ್ಲವಿ ಪ್ರೆಗ್ನೆಂಟ್ ಆಗಿ ಆರೇಳು ತಿಂಗಳುಗಳೇ ಕಳೆಯುತ್ತೆ. ಪಲ್ಲವಿಯ ಸೀಮಂತ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಅವತ್ತಿನ ದಿನ ಅಕ್ಷತಾ ಬರ್ತಾಳೆ. ಅಲ್ಲಿಯವರೆಗೂ ಈ ಕಡೆ ತಲೆ ಕೂಡ ಹಾಕಿರಲ್ಲ. ಅಪ್ಪ, ಸೀಮಂತ ಕಾರ್ಯ ಬಹಳ ಚೆನ್ನಾಗಾಯ್ತು, ನನ್ಗದೇ ಖುಷಿ. ಅಲ್ಲ ಅಕ್ಷತಾ ಅಕ್ಕ, ನಾನು ಪ್ರೆಗ್ನೆಂಟ್ ಆದಾಗಿಂದನೂ ನೀವು ಈ ಕಡೆ ಬಂದೂ ಇಲ್ಲ, ನಾನು ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಿರ್ಲಿಲ್ವಲ್ಲ, ಯಾಕೆ? ಅದಕ್ಕೆ ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಒಂದಲ್ಲ ಒಂದ್ ಕೆಲಸ ತುಂಬಾನೇ ಬ್ಯುಸಿ ಆಗ್ಬಿಟ್ಟಿದೆ. ನನಗೆಲ್ಲೂ ಹೋಗಕ್ಕೂ ಆಗ್ತಿರ್ಲಿಲ್ಲ, ಬರಕ್ಕೂ ಆಗ್ತಿರ್ಲಿಲ್ಲ ಗೊತ್ತಾ? ಇಲ್ಲಾಂದ್ರೆ ಈ ವಿಷಯ ಕೇಳಿ ನಿಮ್ ಜೊತೆ ಇರಕ್ ನಾನು ಬರ್ದೇ ಇರ್ತಿದ್ನಾ ಹೇಳಿ? ನಿಜ ಹೇಳ್ತೀನಿ ಅದಕ್ಕೆ, ನೀವು ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾಗಿ ನನ್ನಷ್ಟು ಖುಷಿ ಪಟ್ಟವರು ಈ ಜಗತ್ತಲ್ಲೇ ಯಾರೂ ಇರಲ್ಲ ಗೊತ್ತಾ? ಏನೋ ಗೊತ್ತಿಲ್ಲ ಅಕ್ಷತಾ ಅಕ್ಕ, ಇವತ್ತೇನು ಸೀಮಂತ ಕಾರ್ಯಕ್ರಮ ಇದೆ ಅಂತ ಇಲ್ಲಿಗೆ ಬಂದಿದ್ದೀರಾ, ಇಲ್ಲಾಂದ್ರೆ ಈಗಲೂ ಬರ್ತಿರ್ಲಿಲ್ಲ ಅನ್ಸುತ್ತೆ. ಅಯ್ಯೋ, ಹಾಗೆಲ್ಲ ಏನಿಲ್ಲ ಅದಕ್ಕೆ, ನಾನು ಹೇಗಾದ್ರೂ ಟೈಮ್ ಮಾಡ್ಕೊಂಡು ಇಲ್ಲಿಗೆ ಬರಲೇಬೇಕು ಅಂತ ನಾನು ಅನ್ಕೊಂಡಿದ್ದೆ. ಅದೇನೋ ಗೊತ್ತಿಲ್ಲ ಅದಕ್ಕೆ, ನನ್ನ ಗಂಡ ಅಂತೂ ಇತ್ತೀಚೆಗೆ ನನಗೆ ಎಲ್ಲೂ ಹೋಗಕ್ ಬಿಡ್ತಾನೇ ಇಲ್ಲ. ಹೌದಾ, ಯಾಕೆ? ಆ ಥರ ಪರ್ಟಿಕ್ಯುಲರ್ ರೀಸನ್ ಅಂತ ಏನೂ ಇಲ್ಲ. ಅದೇನಂದ್ರೆ ಅವರಿಗೆ ನನ್ನನ್ನು ಬಿಟ್ಟಿರಕ್ಕೆ ಆಗಲ್ಲ, ಅದಕ್ಕೆ ನನ್ನನ್ನು ಎಲ್ಲೂ ಕಳ್ಸಕ್ಕೆ ಇಷ್ಟನೇ ಪಡಲ್ಲ. ನಾನು ಅಲ್ಲಿ ತುಂಬಾನೇ ಖುಷಿಯಾಗಿದ್ದೀನಿ, ಅದಕ್ಕೆ ನನಗೂ ಎಲ್ಲೂ ಹೋಗಕ್ ಮನಸ್ಸೇ ಆಗಲ್ಲ. ಅಕ್ಷತಾ, ನೀನು ಇಲ್ಲಿ ನಮ್ಮ ಜೊತೆ ಇದ್ರೆ ತುಂಬಾ ಚೆನ್ನಾಗಿರತ್ತೆ. ಬೇಕಾದ್ರೆ ನಾನು ಭಾವನ ಹತ್ರ ಮಾತಾಡ್ತೀನಿ. ಅನಿತಾ, ನಿನಗೆ ಖುಷಿ ಆಗ್ಬೋದು, ಆದ್ರೆ ನನಗೆ ನಿನ್ ಜೊತೆ ನೀನಿರೋ ಜಾಗದಲ್ಲಿ ಇರಕ್ಕೆ ಸ್ವಲ್ಪನೂ ಖುಷಿ ಆಗಲ್ಲ. ಹ್ಮ್, ನೀನ್ ಇಲ್ಲಿ ಬಂದು ಎಷ್ಟು ದಿನ ಬೇಕಾದ್ರೂ ಟೆಂಟ್ ಹಾಕ್ತೀಯ, ಯಾಕಂದ್ರೆ ಅದರಿಂದ ನಿನಗೆ ತುಂಬಾ ಅನುಕೂಲ ಇದೆ ಅಲ್ವಾ? ನಿನ್ ಮನೆಗಿಂತ ಇಲ್ಲಿ ನಿನಗೆ ಒಳ್ಳೆ ಊಟ ಸಿಗುತ್ತೆ, ಬಟ್ಟೆ ಸಿಗುತ್ತೆ ಅಲ್ವಾ? ಈ ಮಾತುಗಳನ್ನ ಕೇಳಿ ಅನಿತಾಗೆ ತುಂಬಾ ಬೇಜಾರಾಗುತ್ತೆ. <laughs> ಅಕ್ಷತಾ ಅಕ್ಕ, ನೀವಂತೂ ಸ್ವಲ್ಪನೂ ಬದಲಾಗಿಲ್ಲ. ಅಯ್ಯೋ, ಏನಕ್ಕೆ ಬದಲಾಗಬೇಕು ಅದಕ್ಕೆ? ಬದಲಾಯಿಸ್ಕೊಳ್ಳೋ ಅಂಥದ್ದು ಏನಿದೆ?
ಅಕ್ಷತಾ ಅಕ್ಕ, ನನ್ನ ಜೊತೆ ಒಂದು ಸ್ವಲ್ಪ ದಿನ ಇದ್ದು ಹೋಗಿ. ಹ್ಞೂ ಅದಕ್ಕೆ ಒಂದೆರಡು ದಿನ ಇರ್ತೀನಿ ಬಿಡಿ. ಅದು ಅತ್ತೆ ಮಾವ ಇಬ್ರು ಯಾವುದೋ ಮದುವೆ ಫಂಕ್ಷನಿಗೆ ಹೋಗ್ತಾ ಇದ್ದಾರೆ, ಒಂದೆರಡು ಮೂರು ದಿನ ಅವರಿಲ್ಲಿ ಇರೋದಿಲ್ಲ. ಹಾ, ಅಮ್ಮ ಎಲ್ಲ ಹೇಳಿದ್ದಾರೆ, ಅವರೆಲ್ಲಿ ಇರದೇ ಇರೋ ಸಮಯದಲ್ಲಿ ನಾನು ಅನಿತಾ ಇಬ್ರು ಇಲ್ಲಿದ್ದು ನಿಮ್ಮನ್ನು ನೋಡ್ಕೋಬೇಕು ಅಂತ ಹೇಳಿದ್ದಾರೆ. ಪಲ್ಲವಿ, ಈ ಪರಿಸ್ಥಿತಿಲಿ ನಿನ್ನನ್ನು ಬಿಟ್ಟು ಹೋಗಕ್ ನನಗೆ ಮನಸ್ಸೇ ಆಗ್ತಿಲ್ಲಮ್ಮ, ಆದ್ರೆ ಏನ್ ಮಾಡ್ಲಿ? ಪರವಾಗಿಲ್ಲ ಅತ್ತೆ, ನೀವು ಹೋಗಿ ಬನ್ನಿ. ಹೇಗಿದ್ರೂ ಅಕ್ಷತಾ ಅಕ್ಕ ಅನಿತಾ ಅಕ್ಕ ಇಬ್ರು ನನ್ನ ಜೊತೆ ಇರ್ತಾರಲ್ವಾ? ಹ್ಮ್, ಅದಕ್ಕೆ ನಮ್ಮ ಅಕ್ಷತನ್ಗೂ ಇಲ್ಲಿ ಒಂದೆರಡು ದಿನ ಇದ್ದು ಹೋಗು ಅಂತ ಹೇಳಿದ್ದು. ಯಾವುದಕ್ಕೂ ಹುಷಾರು, ಏನಾದ್ರೂ ತೊಂದರೆ ಇದ್ರೆ ಪಟ್ ಅಂತ ನನಗೆ ಫೋನ್ ಮಾಡು, ನಾವು ತಕ್ಷಣ ಹೊರಟು ಬರ್ತೀವಿ. ಆಯ್ತತ್ತೆ, ಒಂದೆರಡು ದಿನ ಅಷ್ಟೇ ಅಲ್ಲ, ನೀವು ಅಷ್ಟೊಂದು ಯಾಕೆ ಯೋಚನೆ ಮಾಡ್ತಿದ್ದೀರಾ? ಮಾರನೇ ದಿನನೇ ರಾಧಾ ಮತ್ತೆ ಅವಳ ಗಂಡ ಇಬ್ರು ಊರಿಗೆ ಹೋಗ್ತಾರೆ. ರವಿ ಕೂಡ ಕೆಲ್ಸಕ್ಕೆ ಹೋಗ್ತಾನೆ. ಅಕ್ಷತಾ ಅಕ್ಕ, ಅಕ್ಷತಾ ಅಕ್ಕ. ಮಧ್ಯಾಹ್ನದಷ್ಟೊತ್ತಿಗೆ ಪಲ್ಲವಿ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಅಕ್ಷತಾ ಅಕ್ಕ, ನನ್ಗೇನೋ ಒಂಥರ ವಿಚಿತ್ರ ಫೀಲ್ ಆಗ್ತಿದೆ, ಹೊಟ್ಟೆಲೆಲ್ಲ ಒಂಥರ ನೋವು ಆಗ್ತಿದೆ ಅಕ್ಷತಾ ಅಕ್ಕ. ಅತ್ಗೆ, ಪ್ರೆಗ್ನೆನ್ಸಿಲಿ ಈ ಥರ ಎಲ್ಲ ಆಗೋದು ಕಾಮನ್ ಅಲ್ವಾ? ನೀವು ಒಳ್ಳೆ ಏನೋ ಆದ ಹಾಗೆ ಮಾಡ್ತಿದ್ದೀರಲ್ಲ. ಅದಕ್ಕೆ ಏನಾಯ್ತು, ಏನಾಗ್ತಾ ಇದೆ ನಿಮ್ಗೆ? ನನ್ಗೇನೋ ಒಂಥರ ವಿಚಿತ್ರ ಫೀಲ್ ಆಗ್ತಿದೆ, ಹೊಟ್ಟೆಲಿ ಪೇನ್ ಕೂಡ ಆಗ್ತಾ ಇದೆ. ಡಾಕ್ಟರ್ ಹತ್ರ ಹೋದ್ರೆ ಒಳ್ಳೇದೇನೋ ಅಂತ ಅನಿಸ್ತಿದೆ. ಅತ್ಗೆ, ಇಷ್ಟಕ್ಕೆಲ್ಲ ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆ ಏನಿದೆ? ಸುಮ್ಮನೆ ಒಂದಷ್ಟು ದುಡ್ಡು ಹಾಳು ಅಷ್ಟೇ. ಏನ್ ಮಾತಾಡ್ತಾ ಇದೀಯ ಅಕ್ಷತಾ? ಅತ್ತಿಗೆ ಹೇಳ್ತಾ ಇದಾರೆ ತಾನೆ ಅವರಿಗೆ ಹಿಂಸೆ ಆಗ್ತಾ ಇದೆ ಅಂತ. ಅಕ್ಷತಾ ಅಕ್ಕ, ನಾನು ನಿಜಾನೇ ಹೇಳ್ತಾ ಇದ್ದೀನಿ, ನನಗೆ ತುಂಬಾ ಹಿಂಸೆ ಆಗ್ತಿದೆ, ಪೇನ್ ಅನಿಸ್ತಾ ಇದೆ. ಪ್ಲೀಸ್ ಒಂದು ಕ್ಯಾಬ್ ಬುಕ್ ಮಾಡಿ ಡಾಕ್ಟರ್ ಹತ್ರ ಹೋಗೋಣ. ನಾನ್ ಕ್ಯಾಬ್ ಯಾಕೆ ಬುಕ್ ಮಾಡ್ಲಿ? ಆಟೋದಲ್ಲಿ ಹೋಗಿ ಅಲ್ಲ, ಕಡಿಮೆ ದುಡ್ಡೆಲ್ಲ ಆಗ ಹೋಗುತ್ತೆ. ಏನ್ ಅಕ್ಷತಾ, ಈ ಪರಿಸ್ಥಿತಿಲಿ ಅತ್ತಿಗೆನ ಆಟೋದಲ್ಲಿ ಕರ್ಕೊಂಡು ಹೋಗೋದಾ? ಏನ್ ಮಾತಾಡ್ತಾ ಇದೀಯ ನೀನು? ಅಯ್ಯೋ, ನನಗೆ ಏನ್ ಮಾಡ್ಲಿ, ಇವ್ರಿಗೂ ಹೇಳಕ್ಕಾಗಲ್ಲ, ಅವರು ಅಂಗಡಿಲಿ ಒಬ್ರೇ ಇದ್ದಾರೆ, ಸುಮ್ಮನೆ ಟೆನ್ಷನ್ ಮಾಡ್ಕೋತಾರೋ ಏನೋ. ಅಕ್ಷತಾ ಅಕ್ಕ ಪ್ಲೀಸ್ ಆಟೋನಾದ್ರೂ ಕರ್ಕೊಂಡ್ ಬನ್ನಿ. ನಾನು ಎಲ್ಲಿಗೂ ಬರಲ್ಲ, ಯಾವ ಆಟೋನೂ ಕರೆಯಲ್ಲ. ಮುಂದೇನಾಗುತ್ತೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.